ಏನೋ ಒಂದು ಬೆಳಕಿನಿಂದ ನಮ್ಮ ಶಾಸಕರು ಬಿಡುವಿಲ್ಲದಂತೆ ಹಲವಾರು ರಸ್ತೆಗಳ ಕಾಮಗಾರಿಯ ಶಂಕುಸ್ಥಾಪನೆ ಕಾರ್ಯ ನೆರವೇರಿಸಿಕೊಂಡು ಬಂದಿದ್ದಾರೆ ಅದೇ ರೀತಿ ನಮ್ಮ ಸ್ವಂತ ಪಂಚಾಯಿತಿ ಏನಿದೆ ಹರಮಹಳ್ಳಿ ಹರಮಹಳ್ಳಿ ಪಂಚಾಯಿತಿಯ ಎರಡು ರಸ್ತೆ ಮತ್ತು ಒಂದು ಡೈರಿ ಕಟ್ಟಡದ ಶಂಕುಸ್ಥಾಪನೆ ನೆರವೇರಿಸಕ್ಕೆ ಈಗ ತಕ್ಕಂಥ ಸಮಾರಂಭದಲ್ಲಿ ನಮ್ಮ ಸಮೃದ್ಧಿ ಮಂಜುನಾಥ ಸರ್ ಅವರೇ ಸ್ನೇಹಿತರು ನಮ್ಮ ಕೋಲಾರ ಜಿಲ್ಲಾ ಹಾಲು ಕೂಡದ ನಿರ್ದೇಶಕರು ಆದಂಥ ಗೌಡ್ರೆ ನಮ್ಮ ಕೊಲ್ಲಳ್ಳಿ ಜಗದೀಶ್ ಅವರೇ ಅವರೇ ಡಿ ಎಮ್ ಕಿರಣ್ ಸರ್ ಅವರೇ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಶಶಿಕಲರ್ ಅವರೇ ನಮ್ಮ ಈ ಒಂದು ಏನು ಭಾಳ ದಿನಗಳ ಬೇಡಿಕೆಯಾಗಿರ್ತಕ್ಕಂಥ ಒಂದು ರಸ್ತೆಯ ಒಂದು ಇದನ್ನು ಸಮಸ್ಯೆಯನ್ನು ನೀಗಿಸಿರ್ತಕ್ಕಂಥ ಗುಸಿಗೆದಾರಾದಂಥ ನಮ್ಮ ಗೌಡ್ರೆ ಪುತ್ತನೂರಿನ ಡಾಕ್ಟರ್ ವೆಂಕಟೇಶ್ ಅವರೇ ಸಂಘದ ಅಧ್ಯಕ್ಷ ನಾಗರಾಜ್ ರವರೇ ಗ್ರಾಮ ಪಂಚಾಯಿತಿ ಸದಸ್ಯ ರಮೇಶ್ ಅವರೇ ವೇದಿಕೆ ಮೇಲೆ ನಮ್ಮ ಪಕ್ಷದ ಮುಖಂಡರೇ ಇವು ಮತ್ತು ಮಾಧ್ಯಮ ಮಿತ್ರರೇ ಎಲ್ಲ ಗ್ರಾಮದ ಅಣ್ಣ ತಮ್ಮಂದರೇ ತಂಗಿ ಇವತ್ತು ಮೇಲೇರಿ ಏನು ಸುಮಾರು ವರ್ಷಗಳಿಂದ ಮೊದಲಿಗೆ ಅವಶ್ಯಕತೆ ಇರ್ಲಿಲ್ಲ ರಸ್ತೆ ರಸ್ತೆ ಇದ್ರೆ ಸಾಕಾಗ್ತಾ ಇತ್ತು ಆ ರೀತಿಯ ಒಂದು ವ್ಯವಸ್ಥೆಗಳಲ್ಲಿ ಹೋಗ್ತಾ ಇತ್ತು ನಮ್ಮ ಮಾಲಂಗೋಸ್ ಅವರು ಇದ್ದಾಗ ಒಂದು ಮಣ್ಣು ರಸ್ತೆ ಈ ಕಡೆ ಆ ಕಡೆ ಎಲ್ಲ ಮಣ್ಣು ರಸ್ತೆ ವ್ಯವಸ್ಥೆ ಮಾಡಿಸ್ಕೊಟ್ಟಿದ್ರು ಅದಾದ ನಂತರ ಬಹಳ ವರ್ಷಗಳಿಂದ ಈ ಒಂದು ಬೇಡಿಕೆ ಇತ್ತು ಆದ್ರೆ ನಮ್ಗೆ ಇಲ್ಲಿ ಆ ಒಂದು ಕಾರ್ಯವನ್ನ ಎಲ್ಲಿ ಗ್ರಾಮಸ್ಥರು ಇದ್ದಾರೆ ಈ ಇಡೀ ತಾಲೂಕಲ್ಲೇ ಹೆಚ್ಚಿನ ಮತ ನೀಡ್ತಕ್ಕಂಥ ಚಿಕ್ಕ ಗ್ರಾಮಗಳಲ್ಲಿ ಯಾವ್ದಾದ್ರು ಮೊದಲನೇ ಸ್ಪಂದಿದ್ರೆ ಅದ್ರ ಮೇಲೆ ಆದ್ರೆ ಹದಿನೈದು ವರ್ಷಗಳಿಂದ ಸತತವಾಗಿ ಏನು ನಮ್ಮ ಅವರು ಮಂತ್ರಿ ಆದ್ರು ಅವತ್ತಿಂದ ಇವತ್ತಿನವರೆಗೂ ಎಲ್ಲಾ ವಿಧಾನಸಭಾ ಚುನಾವಣೆಗಳಲ್ಲೂ ಸಹ ಅಂಗಳ್ಳಿ ಪಂಚಾಯತ್ ಪ್ರಥಮದಲ್ಲಿ ಇದೆ ಎಲ್ಲಾ ಎಲ್ಲಾ ಚುನಾವಣೆಗಳಲ್ಲೂ ಪ್ರಥಮದಲ್ಲೇ ನಾವು ಬಂದಿದ್ದೀವಿ ಆದ್ರೆ ಅಲಂಗೋರ್ಸಿ ಅಣ್ಣವರ ಏನ್ ಬರೀ ನಲವತ್ತು ತಿಂಗಳು ಇನ್ನು ಇಪ್ಪತ್ತು ತಿಂಗಳು ಮುಂಚೆ ನಮ್ಗೆ ಅಧಿಕಾರ ಹೋಯಿತು ಅಲ್ಲಿಂದ ಅಭಿವೃದ್ಧಿ ಕಾರ್ಯಗಳು ಈ ಒಂದು ಗ್ರಾಮಕ್ಕೆ ಬೇರೆ ಗ್ರಾಮಕ್ಕೆ ಸ್ವಲ್ಪ ಆಗಿದೆ ನಾವೆಲ್ಲ ಇಲ್ಲ ಅಂತರಾಗಲ್ಲ ಈ ಗ್ರಾಮಕ್ಕೆ ಯಾವುದು ಮಾಡ್ಲಿಕ್ಕೆ ಆಗಲಿಲ್ಲ ಎಲ್ರೂ ನಾವು ಇಷ್ಟು ವರ್ಷದಿಂದ ಮತ ಕೊಡ್ತಾ ಇದ್ದೀವಿ ಏನ್ ನೀವೇನು ಕೆಲಸ ಆಗಿಲ್ಲ ಅಂತ ಆದ್ರೆ ಈಗ ಏನೋ ಒಂದು ನಮ್ಮ ಎರಡು ವರ್ಷ ಹಿಂದೆ ಶಾಸಕರು ಬಂದ್ರು ಮತ್ತೆ ಲೋಕಸಭಾ ಸದಸ್ಯನು ಸಹ ಆದ್ರು ಈಗ ಗ್ರಾಮಸ್ಥರು ಎಲ್ರದ ಒಂದೇ ಈಗೇನು ನಿಮ್ಗೆ ತೊಂದರೆ ಮಾಡ್ಕೊಡ್ಲಿಕ್ಕೆ ಅಂತ ಆ ಒಂದು ಎಲ್ಲ ಜನರ ಒಂದು ಕೂಗಿಗೆ ಹೋಗಟ್ಟು ನಮ್ಮ ಶಾಸಕರು ಇವತ್ತು ಆ ಒಂದು ಮುಕ್ತಿನ ಈ ಒಂದು ಗ್ರಾಮಕ್ಕೆ ಯಾಕಂತಂದ್ರೆ ಬೇರೆ ಯಾರು ಮಾಡ್ತಾರ ಕೆಲಸ ಮಾಡ್ದು ಓಟ್ ಬರೋದ್ ನಾವು ಯಾಕೆ ಮಾಡ್ಬೇಕು ಅನ್ನೋ ಒಂದು ತಾಸಾದ ಮೇಲೆ ನಾ ನಾಗೇಶ್ ಅವರು ಬಂದ್ರು ಅವ್ರ ಅಲ್ಲಿ ಸ್ವಲ್ಪ ಒಂದು ನೀರಿನ ಒಂದು ವಾಟರ್ ಇದಕ್ಕೆ ಫಿಲ್ಟರ್ಗೆ ಕಟ್ಟಡ ಕಟ್ಟಿದ್ರು ಆದ್ರೆ ಅದು ಪೂರ್ತಿ ಆಗ್ಲಿಲ್ಲ ಅದು ಮಂಜೂರು ಆಗ್ಲಿಲ್ಲ ಹೇಳಿದ್ರು ಈಗ ನಮ್ಮ ಶಾಸಕರು ಅದನ್ನ ಮನ್ಕೊಂಡು ಇವತ್ತು ಏನಿದೆ ವಾಟರ್ ಫಿಲ್ಟರ್ ಮುಂದಿನ ಇದ್ರಲ್ಲಿ ಮಾಡಿಕೊಂಡಿದ್ರೆ ಇವತ್ತು ಆಗಿದೆ ಶಂಕುಸ್ಥಾಪನೆಗೆ ಅದನು ಮತ್ತೆ ಐಮಾರ್ಸ್ ಲೈಟ್ ಐಮಾಸ್ ಲೈಟು ಮತ್ತೆ ಶಂಕು ಎರಡೂ ಶಂಕುಸ್ಥಾಪನೆಗೆ ಮುಂದಿನ ಇದರಲ್ಲಿ ಬರ್ತಾರೆ ಐಮಾಸ್ ಲೈಟು ಬಂದು ಸ್ಥಳ ಮಾಡ್ಕೊಂಡು ಹೋಗಿದ್ದಾರೆ ಇವತ್ತು ಇಂತ ಒಂದು ಗ್ರಾಮಕ್ಕೆ ಇವತ್ತೇನು ನಿಜವಾಗ್ಲೂ ನಮಗೂ ಬಹಳ ಖುಷಿ ಆಗ್ತದೆ ನಾನು ನಮ್ಮ ಶಾಸಕರು ಸಹ ಅಲವಾಸ ಹೇಳಿದೆ ನಮಗೂ ರಾಜಕಾರಣ ಒಂದು ಸಾಕು ಅನಿಸಿದೆ ಅಂತ ಹೇಳಿದ್ವಿ ಆದ್ರೆ ಏನ್ ನೀವೆಲ್ಲ ಒಂದು ಹದಿನೈದು ವರ್ಷಗಳಿಂದ ನಮ್ಗೆ ಅಧಿಕಾರ ಇಲ್ಲಾದ್ರೂ ನಮ್ಮೆಲ್ಲರಿಗೂ ಇವತ್ತು ತಾಲೂಕಿನಲ್ಲಿ ನಾನು ಬೆಳೀಲಿಕ್ಕೆ ನಿಮ್ಮೆಲ್ಲರದೂ ಸಹಕಾರ ಇದೆ ಈ ಗ್ರಾಮಸ್ಥರದ್ದು ಏನಿದೆ ಪ್ರತಿಯೊಬ್ಬರು ಸಹಕಾರ ಇದೆ ನಿಮ್ಮ ಋಣ ತೀರಿಸದೆ ನಾವು ಇಲ್ಲೇ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಕೆಲಸಗಳನ್ನ ನಾವಿಲ್ಲಿ ಮಾಡಲೇಬೇಕಾಗಿದೆ ನಮ್ಮ ಶಾಸಕರು ಸಹ ಅದಕ್ಕೆ ಒತ್ತು ಕೊಟ್ಟಿದ್ದಾರೆ ಇವತ್ತೇನು ಹನ್ನಹಳ್ಳಿಯಿಂದ ಮೇಲೇರಿ ಮೇಲೇರಿಯಿಂದ ಮತ್ತೆ ನಮ್ಮ ಕೊತ್ತಮಂಗ್ಲ ರಸ್ತೆ ಏನಿದೆ ಈ ರಸ್ತೆನ ಈಗ ಪೂರ್ಣಗೊಳಿಸ್ಕೊಡ್ತಾರೆ ಮತ್ತೆ ಇರ್ತಕ್ಕಂತ ಏನು ಡೈರಿ ಕಟ್ಟಡ ಏನಿದೆ ಅದಕ್ಕೆ ಯಾವ ರೀತಿ ಸಹಾಯದನ ಅನುದಾನ ಕೊಡ್ತಾರೆ ಅಂತಕ್ಕಂಥದ್ದು ಅವರು ಮಾತಾಡೋದ್ರೆ ಅವರೇ ತಿಳಿಸ್ತಾರೆ ಯಾಕಂದ್ರೆ ಅವ್ರು ಮಾಡ್ತಕ್ಕಂಥ ಕೆಲಸವನ್ನ ಈಗ ಮಾಡಿದ್ದಾರೆ ಅದನ್ನ ನಾವ್ ಹೇಳ್ಬೋದು ಮುಂದೆ ಮಾಡ್ತಕ್ಕಂಥ ಕೆಲಸವನ್ನ ಅವ್ರ ಬಾಯಲ್ಲಿ ನಾವು ಕೇಳೋಣ ಅದ್ರ ಜೊತೆಗೆ ಇವತ್ತೇನು ಸಿ ಬ್ಯಾಂಕ್ ಲೋನ್ ಅಂತ ಹೇಳ್ತಾ ಇದ್ರಿ ನಿಜವಾಗ್ಲೂ ಇದು ಬಹಳ ಶೋಚನೀಯವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಬ್ಯಾಂಕಿಂಗ್ ವ್ಯವಸ್ಥೆನಲ್ಲಿ ರೈತರ ಒಂದು ಪರಿಸ್ಥಿತಿ ಇದೆಯಲ್ಲ ಬಹಳ ಶೋಚನೀಯವಾಗಿರ್ತಕ್ಕಂತ ವ್ಯವಸ್ಥೆ ನೀವು ಇಲ್ಲಿ ಇಲ್ಲಿರ್ತಕ್ಕಂಥವ್ರು ಎಲ್ರಿಗೂ ಅನುಭವ ಆಗಿರ್ತದೆ ಯಾವುದೇ ನೀವು ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಹೋಗ್ಲಿ ನೀವು ಹೋದ ತಕ್ಷಣ ನೀವು ಲೋನ್ ತಗೋಬೇಕಂತಂದ್ರೆ ನೀವು ಕೈ ಕಟ್ಟುಕೊಡ್ಬೇಕು ಅವ್ರ ಮುಂದ್ಗಡೆ ಆ ಒಂದು ಪರಿಸ್ಥಿತಿ ಇದೆ ಆದ್ರೆ ಇವತ್ತೇನು ನಿಮ್ಮ ಗ್ರಾಮದವರೇ ಇಲ್ಲಿ ಮೊದಲು ಒಂದು ನಿರ್ದೇಶಕರಾಗಿದ್ರು ನಾಗರಾಜಪ್ಪನವರು ಅವ್ರು ಸುಮಾರು ಚೆನ್ನಕ್ಕೆ ನೀವ್ ಯಾರು ಅವ್ರು ನಿಮ್ಮನ್ನ ಕೇಳಿ ನಿಮ್ಗೆ ಲೋನ್ ಬೇಕಾ ಲೋನ್ ಬೇಕಂತ ಕೇಳಿ ಲೋನ್ ಕೊಡಿಸ್ತಾರೆ ಇವತ್ತು ನಾಚರಣವ್ರು ಆಗಿದ್ರೆ ಅವ್ರು ಅದೇ ರೀತಿ ನಿಮ್ಗೆ ಯಾರು ಲೋನ್ ಬೇಕು ಅಂತ ಹೇಳ್ತಾರೆ ಅದೇ ಆ ಒಂದು ಲಕ್ಷ ರೂಪಾಯಿ ಲೋನ್ ನ ನೀವು ಬೇರೆ ಬ್ಯಾಂಕ್ ಅಲ್ಲಿ ತಗೋಬೇಕಾದ್ರೆ ಯಾವ ರೀತಿ ಪರಿಸ್ಥಿತಿ ಅನ್ನೋದನ್ನ ನೀವೆಲ್ಲ ಯೋಚನೆ ಮಾಡ್ಕೊಳ್ಳಿ ಅದ್ರ ಜೊತೆಗೆ ಬಡ್ಡಿ ಇಲ್ಲ ನೀವ್ ಯಾವುದೇ ಕಮರ್ಷಿಯಲ್ ಬ್ಯಾಂಕ್ ಬಡ್ಡಿ ಇಲ್ಲದೆ ರೈತರಿಗೆ ಸಾಲ ಸಿಗೋದಿಲ್ಲ ನಮ್ಮ ಡಿಸಿಸಿ ಬ್ಯಾಂಕ್ ಏನಿದೆ ನಮ್ಮ ಹನ್ನಳ್ಳಿ ಸೊಸೈಟಿ ಮುಖಾಂತರ ಏನ್ ಬಡ್ಡಿ ರಹಿತವಾಗಿ ನಿಮ್ಗೆ ಸಾಲ ಕೊಡ್ತಾ ಇದ್ದೀವಿ ನಮ್ ಒಂದು ವಿಷಯದಲ್ಲಿ ಮಾಡ್ತಾ ಇದ್ದೀರಿ ಕಾರಣ ಏನಂತಂದ್ರೆ ಬೇರೆ ಸಂಘಗಳಲ್ಲಿ ನೀವು ಹದಿನಾರು ಪರ್ಸೆಂಟ್ ಹದಿನೆಂಟು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಬಡ್ಡಿ ತಗೊಂಡು ಪ್ರತಿ ಮಂಗಳವಾರ ಕರೆಕ್ಟ್ ಆಗಿ ತಗೊಂಡೋಗ್ರು ದುಡ್ಡು ಕೊಡ್ತೀರ ಇಲ್ಲಿ ಬಡ್ಡಿ ಇಲ್ಲ ನಿಮ್ ದುಡ್ಡು ಬರ್ತಾ ಇದೆ ಇದನ್ನ ಕೊಟ್ಟೋದಿಕ್ಕೆ ಹಿಂದೆ ಹೋಗ್ತಾ ಇದ್ದೀರಾ ಇಂತಹ ಒಂದು ಸಂಸ್ಥೆನ ನೀವೇನಾದ್ರು ಕಳ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಬಹಳ ರೈತರಿಗೆ ಆಗ್ಬೋದು ಮಹಿಳೆಯರ್ಗಾಗಬಹುದು ಬಹಳ ಒಂದು ದುಸ್ಥಿತಿ ಕಾಣಿದೆ ಅಂತ ಹೇಳ್ಬೋದು ಕಾರಣ ಏನಂತಂದ್ರೆ ಇವತ್ತು ನಿಮ್ಗೆ ಅರ್ಥ ಆಗಿರುತ್ತೆ ಡಿಸಿಸಿ ಬ್ಯಾಂಕು ನ ಹಣಕಾಸಿನ ವ್ಯವಹಾರ ನಿಂತ ತಕ್ಷಣ ಎಷ್ಟೊಂದು ಮೈಕ್ರೋ ಫೈನಾನ್ಸ್ ಕಂಪನಿಗಳು ಹಳ್ಳಿಗಳಲ್ಲಿ ಪ್ರವೇಶ ಆಗಿದೆ ಅಂತಕ್ಕಂಥದ್ದು ನಿಮ್ಗೆ ಈಗಾಗಲೇ ಅರ್ಥ ಆಗಿದೆ ಆ ಒಂದು ಸಿ ಬ್ಯಾಂಕ್ ಒಂದು ಇವತ್ತು ಸತತವಾಗಿ ಏನು ಹಿಂದೆ ಇತ್ತು ಆ ರೀತಿ ಇವತ್ತು ಅಷ್ಟೊಂದು ಮೈಕ್ರೋ ಫೈನಾನ್ಸ್ ಅವ್ರು ಹಳ್ಳಿಗಳಲ್ಲಿ ಪ್ರವೇಶ ಮಾಡೋಕೆ ಅವಕಾಶ ಇರ್ತಾ ಇರಲಿಲ್ಲ ಹಳ್ಳಿಗಳಲ್ಲಿ ಸಾಲ ತಗೊಂಡಿರೋರು ಹೋಗಿ ಬಚ್ಚಿಟ್ಕೊಳ್ಳುವಂತ ಪರಿಸ್ಥಿತಿ ಗೊತ್ತಾಗ್ಲಿಲ್ಲ ಅದರಿಂದ ನಾನ್ ತಾಯಂದ್ರಲ್ಲಿ ಮನವಿ ಮಾಡ್ತಕ್ಕಂಥದ್ದೇನಂತಂದ್ರೆ ನೀವು ಯಾರ್ಯಾರು ಸಾಲ ತಗೊಂಡಿದ್ದೀರಿ ಆ ಸಾಲವನ್ನ ಮರುಪಾವತಿ ಮಾಡಿ ಹೊಸ ಲೋನ್ ನಿಮ್ಗೆ ಕೊಡಿಸ್ತೀವಿ ಸರಿಯಾಗಿ ಕಟ್ಕೊಂಡೋಗಿ ಬಡ್ಡಿ ಇಲ್ಲಿ ಸಾಲ ಸಿಗುತ್ತೆ ಇವತ್ತು ಏನು ನೀವು ಹೊರಗಡೆ ಒಂದು ನಾಲ್ಕು ಪರ್ಸೆಂಟ್ ಬಡ್ಡಿ ತಗೊಂಡ್ರೆ ಐವತ್ತು ಸಾವಿರ ರೂಪಾಯಿ ಎರಡ್ ಸಾವಿರ ರೂಪಾಯಿ ದುಡ್ಡು ಬಡ್ಡಿ ಕೊಡ್ತೀರ ಬರೀ ನಾಲ್ಕು ಪರ್ಸೆಂಟ್ ನಾಲ್ಕು ಪರ್ಸೆಂಟ್ ಪರ್ಸೆಂಟ್ ಕೊಡ್ತಾ ಇದ್ದಾರೆ ಆದ್ರೆ ಇಲ್ಲಿ ಆ ಎರಡ್ ಸಾವಿರ ಅವ್ರಿಗೆ ನೀವೇನು ಐವತ್ ಸಾವಿರ ಕೊಡ್ತಕ್ಕಂತ ಬಡ್ಡಿ ಇಲ್ಲಿ ಕಟ್ತಾ ಇದ್ರೆ ಅಸಲು ಬಡ್ಡಿ ಅಸಲೇ ಸ್ಥಿರ ಹೋಗುತ್ತೆ ನಿಮ್ದು ಆ ಒಂದು ಕಾರಣದಿಂದ ನೀವೆಲ್ಲ ಯೋಚನೆ ಮಾಡಿ ಇಂತ ಒಂದು ಸಂಸ್ಥೆನ ಉಳಿಸ್ಕೋಬೇಕಂದ್ರೆ ಕಾರಣ ಏನಂತಂದ್ರೆ ಹಿಂದೆ ನಿರ್ದೇಶನದಿಂದ ಕೂಡ ನಮ್ಮ ಮುಖಂಡ ಹಲವಾರು ಜನ ಸಿ ಬ್ಯಾಂಕ್ ಬಗ್ಗೆ ಟೀಕೆ ಇದ್ದೆ ದಯವಿಟ್ಟು ಸಂಸ್ಥೆಯನ್ನ ನಾವು ಕೆಡಿಸೋದ್ ಬೇಡ ಯಾವುದೇ ವ್ಯಕ್ತಿಗೋಸ್ಕರ ಒಂದು ಸಂಸ್ಥೆಯನ್ನು ನಾವು ಕೆಡಿಸೋದ್ ಬೇಡ ಅಂತ ಹೇಳ್ಬಿಡ್ತಾ ಅಂತಹ ಒಂದು ಸಂಸ್ಥೆ ಇವತ್ತು ಸಿ ಬ್ಯಾಂಕು ಮತ್ತು ಹಾಲಿನ ಏನಿದೆ ನಮ್ಮ ಒಕ್ಕೂಟ ಹಾಲು ಒಕ್ಕೂಟ ಸಹ ಇವೆರಡು ನಮ್ಮ ರೈತರ ಜೀವನಾಡಿ ರೇಷ್ಮೆ ಹೊಯ್ತು ಮೊದಲು ರೈತರ ಒಂದು ನಮ್ಮ ರೈತರ ಜೀವನಾಡಿಯಾಗಿ ರೇಷ್ಮೆ ಇತ್ತು ಇವತ್ತು ರೇಷ್ಮೆ ಬೆಳೆ ಕಷ್ಟ ಆಗ್ತದೆ ಕಾರಣ ಏನಂತಂದ್ರೆ ಹಲವಾರು ಜನ ರೈತರು ತೋಟದಲ್ಲಿ ಬೇರೆ ಏನು ವಾಣಿಜ್ಯ ಬೆಳೆ ಮಾಡ್ತಾ ಇರ್ತೀವಿ ಸಿಂಪಡಣೆ ಮಾಡಿದ್ರೆ ಇಲ್ಲಿ ಬೆಳೆ ಆಗೋದಿಲ್ಲ ಅದರಿಂದ ಬಹಳಷ್ಟು ಜನ ರೇಷ್ಮೆ ಕೃಷಿಯಿಂದ ಹಿಂದೆ ಸದ್ದು ಬಿಟ್ಟಿದ್ದಾರೆ ಆ ಕಾರಣಕ್ಕೋಸ್ಕರ ಇರ್ತಕ್ಕಂತ ಎರಡು ಸಂಸ್ಥೆ ಯಾವ್ದು ಅಂತಂದ್ರೆ ಹಾಲು ಉತ್ಪಾದಕನೇ ಮತ್ತು ಸಿ ಬ್ಯಾಂಕ್ ಇವು ರೈತರು ಪರವಾಗಿರ್ತಕ್ಕಂಥ ಸಂಸ್ಥೆ ಇದು ಎರಡನ್ನೂ ಒಳ್ಳೆ ಗುಣಮಟ್ಟದ ಹಾಲು ನೀವು ಸರಬರಾಜು ಮೂಲಕ ಧೈರ್ಯನೂ ಉಳಿಸ್ಬೇಕು ಮತ್ತೆ ಸರಿಯಾಗಿ ಸಕಾಲಕ್ಕೆ ಸಾಲ ಕಟ್ಟೋದ್ರ ಮೂಲಕ ನಮ್ಮ ಡಿಸಿಸಿ ಬ್ಯಾಂಕ್ನ ಉಳಿಸಿದ್ರೆ ನಮ್ಮೆಲ್ಲರ ಆರ್ಥಿಕ ಒಂದು ಸ್ಥಿತಿ ಬದಲಾವಣೆ ಆಗೋದಕ್ಕೆ ಕಾರಣ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಹೊಂದಿಸುತ್ತಾ ಏನು ನಮ್ಮ ಶಾಸಕರು ಇವತ್ತು ಬಂದಿದ್ದೀರಿ ಈ ಬಹಳ ವರ್ಷಗಳಿಂದ ಈ ಇಡೀ ಮಂಡಿಕಲ್ ಎಂಕೇಶ್ ಅವರಾಗ್ಬೋದು ಆಲಂಗು ಸಿಣ್ಣ ಇಡೀ ಜನತಾ ಪರಿವಾರದವ್ರನ್ನೇ ಹೆಚ್ಚಿನ ರೀತಿಯಲ್ಲಿ ಫೆಮಿಸ್ಕೊಂಡು ಬಂದಿರ್ತಕ್ಕಂಥ ಈ ಗ್ರಾಮಕ್ಕೆ ಹೆಚ್ಚಿನ ಒಂದು ಸೌಲಭ್ಯಗಳಂತ ಇನ್ನೂ ಘೋಷಣೆ ಮಾಡ್ಬೇಕಂತ ಹೇಳ್ಬಿಟ್ಟು ನಿಮ್ಮೆಲ್ಲರ ಪರವಾಗಿ ಅವರು ಮನವಿ ಮಾಡ್ತಾ ನಾನು ಮಾತು ನಿಲ್ಲಿಸ್ತಾ ಇದ್ದೀನಿ ಕರ್ನಾಟಕ